ಜಪ್ಪು ಮಹಾಕಾಳಿ ಪಡ್ಪು ಅಂಡರ್ ಪಾಸ್ನ ಪ್ರಶ್ನೆಯನ್ನು ಮುಂದಿಟ್ಟುಕೊಂಡು ಅದರ ಕೆಲಸ ಆದಷ್ಟು ತ್ವರಿತಗತಿಯಲ್ಲಿ ಆಗಬೇಕು. ಅದೇ ರೀತಿ ಒಂದು ಪರ್ಯಾಯ ಒಂದು ವ್ಯವಸ್ಥೆಯೂ ಕೂಡ ಆಗಬೇಕು. ಅದರ ಜೊತೆಗೆ ಪಕ್ಕದ ಪಾಂಡೇಶ್ವರದಲ್ಲೂ ಕೂಡ ರೈಲ್ವೆ ಮೇಲ್ಸೇತುವೆಯನ್ನು ನಿರ್ಮಾಣ ಮಾಡಬೇಕಂತಕ್ಕಂಥ ಬೇಡಿಕೆಯನ್ನು ಇಟ್ಕೊಂಡು ಈಗಾಗಲೇ ಈ ಪ್ರದೇಶದಲ್ಲಿ ಸ್ಥಳೀಯರನ್ನು ಸೇರಿಸಿ, ಬೇರೆ ಬೇರೆ ಜನವಿಭಾಗದವರನ್ನು ಸೇರಿಸಿ ಹೋರಾಟ ಸಮಿತಿ ರಚನೆಯಾಗಿದೆ. ಅದರ ಭಾಗವಾಗಿ ಈ ದಿನ ಒಂದು ಸಾಮೂಹಿಕ ಧರಣಿ ಸತ್ಯಾಗ್ರಹವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ನಿಜವಾಗಿಯೂ ಕೂಡ ಇದು ಬಹಳ ಗಂಭೀರವಾದಂಥ ಪ್ರಶ್ನೆ. ಈ ಜಪ್ಪು ಮಾಕಾಳಿ ಪಡ್ಪು ಏನೊಂದು ಅಂಡರ್ ಪಾಸ್ನ ಪ್ರಶ್ನೆ, ಇದೇ ಇಲ್ಲಿನ ಸ್ಥಳೀಯ ಆಡಳಿತ ಮತ್ತು ಇಲ್ಲಿನ ಜಿಲ್ಲಾಡಳಿತ ಇದನ್ನು ಒಂದು ವರ್ಷದ ಒಳಗಡೆ ಈ ಕೆಲಸವನ್ನು ಪೂರ್ಣಗೊಳಿಸ್ತೇವೆ ಅಂತ ಹೇಳಿ ಅಶ್ಯೂರೆನ್ಸನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ಮೂರು ವರ್ಷ ಕಳೆದರೂ ಕೂಡ ಈ ರಸ್ತೆಯ ಕೆಲಸ ಇನ್ನೂ ಆಗಿಲ್ಲ. ಆ ಕಡೆ ಈ ಕಡೆ ರಸ್ತೆ ಆಗಿದೆ, ಮಧ್ಯದಲ್ಲಿ ಇವತ್ತು ಏನು ಅಂಡರ್ ಪಾಸ್ ನಿರ್ಮಾಣ ಮಾಡಬೇಕು. ಇವತ್ತು ರೈಲ್ವೆ ಇಲಾಖೆ ಭಾರಿ ಆಮೆ ವೇಗದಲ್ಲಿ ಸಾಗ್ತಾ ಇದೆ. ಮಾತ್ರವಲ್ಲ, ಇವತ್ತು ರೈಲ್ವೆ ಇಲಾಖೆಗೆ ಒತ್ತಡವನ್ನು ಹಾಕ್ತಕ್ಕಂಥ ಕೆಲಸವನ್ನು ಇವತ್ತು ಸ್ಥಳೀಯ ಆಡಳಿತ, ಮಂಗಳೂರು ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾಡಳಿತ ಇವತ್ತು ಮಾಡಬೇಕಾದಂಥ ಕರ್ತವ್ಯ ಅದನ್ನು ಕೂಡ ಇವತ್ತು ಮಾಡಲಿಲ್ಲ. ಇವತ್ತು ಏನಾಗಿದೆ ಅಂದರೆ ಈ ಪ್ರದೇಶದ ಜನ ಭಾರಿ ಗಂಭೀರವಾದಂಥ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಮಾತ್ರವಲ್ಲ, ಇದು ಎಂಥ ಪ್ರಮುಖ ರಸ್ತೆ ಅಂದರೆ ಈ ಕಡೆ ಉಳ್ಳಾಲ, ತೊಕ್ಕೋಟು, ದೇರ್ಲಕಟ್ಟೆ, ಕೋಣಾಜೆಯಿಂದ ಬರ್ತಕ್ಕಂಥ ಜನಗಳು ಏನಿದ್ದಾರೆ ಅಥವಾ ಬಜಾಲ್, ಜಪ್ಪಿನ ಮಗರಿಂದ ಬರ್ತಕ್ಕಂಥ ಜನರು, ಅವರು ಪಂಪುವೆಲಾಗಿ ಕಂಕನಾಡಿಯಾಗಿ ಇವತ್ತು ಏನೋ ಒಂದು ಅಲ್ಲಿ ಟ್ರಾಫಿಕ್ ಜಾಮ್, ಅದನ್ನು ಸಮಸ್ಯೆಯನ್ನು ತಪ್ಪಿಸಲಿಕ್ಕೆ ಇದೊಂದು ಒಳ್ಳೆಯ ರಸ್ತೆ ಇತ್ತು. ಇವತ್ತು ಈ ಜಪ್ಪು ಈ ಭಾಗದಲ್ಲಿ ಬಂದರೆ ಸ್ಟೇಟ್ ಬ್ಯಾಂಕನ್ನು ಮುಟ್ಬೋದು. ಘನವಾಹನಗಳಾಗಲಿ ಅಥವಾ ಶಾಲಾ ಕಾಲೇಜಿನ ಮಕ್ಕಳಾಗಲಿ ಎಲ್ಲರೂ ಕೂಡ ಇದೊಂದು ಭಾರಿ ಒಳ್ಳೆಯ ರಸ್ತೆ. ಈ ರಸ್ತೆಯನ್ನು ಇವತ್ತು ಸಂಪೂರ್ಣವಾಗಿ ಮುಚ್ಚುಗಡೆ ಮಾಡಿದ್ದಾರೆ. ಮತ್ತು ಇನ್ನೊಂದು ನೋಡಿ, ಯಾವುದೇ ದೊಡ್ಡ ಕಾಮಗಾರಿ ಆಗುವಾಗ ಪರ್ಯಾಯ ವ್ಯವಸ್ಥೆಯನ್ನು ಮಾಡದೆ ಅದನ್ನು ಮಾಡಲಿಕ್ಕಿಲ್ಲ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಒಂದು ಪ್ರಾಜೆಕ್ಟನ್ನು ಮಾಡುವಾಗ ಪರ್ಯಾಯ ರಸ್ತೆಯಲ್ಲಿದೆ, ಅದು ಕೂಡ ಜೀವವನ್ನು ಕೈಯಲ್ಲಿ ಹಿಡಿದು ಬದುಕ್ತಕ್ಕಂಥ ಪರಿಸ್ಥಿತಿ. ಅಲ್ಲಿ ಏನಾದರೂ ಸ್ವಲ್ಪ ಆಯ ತಪ್ಪಿದರೆ ಅವನು ಗುಂಡಿಗೆ ಬೀಳಬೇಕು. ಇಂಥ ಒಂದು ಅಪಾಯಕಾರಿ ಸನ್ನಿವೇಶ ಈ ಭಾಗದಲ್ಲಿದೆ. ಇದು ಕಳೆದ 2-3 ವರ್ಷದಿಂದ ಜನತೆ ಇದನ್ನು ಅನುಭವಿಸ್ತಾ ಬಂದಿದ್ದಾರೆ. ಆದ್ದರಿಂದ ನಮ್ಮ ಒಕ್ಕೊರಳ ಬೇಡಿಕೆ, ಈ ಊರಿನ ಸ್ಥಳೀಯರು, ಬೇರೆ ಬೇರೆ ಜನ ಸಮುದಾಯ, ಬೇರೆ ಬೇರೆ ಸಂಘಟನೆಗಳು ಒಟ್ಟು ಸೇರಿ ನಮ್ಮ ಬೇಡಿಕೆ ಏನಂದರೆ ಈ ಅಂಡರ್ ಪಾಸಿನ ಕೆಲಸ ಆದಷ್ಟು ಬೇಗ ಮುಗಿಬೇಕಷ್ಟೇ, ಮುಗಿಬೇಕು. ಅಲ್ಲಿಯವರೆಗೆ ಒಂದು ಸರಿಯಾದ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಇನ್ನೊಂದು, ಇದು ಇಷ್ಟು ಒಳ್ಳೆಯ ಒಂದು ಕೆಲಸ ಆಗ್ತಾ ಆಗ್ತಾ ಬಂದು ಮುಂದಕ್ಕೆ ಹೋಗಬೇಕಾದ್ರೆ ಪಾಂಡೇಶ್ವರದ ಕತೆ ನೋಡಿ. ಪಾಂಡೇಶ್ವರದಲ್ಲಿ ಅಲ್ಲಿ ಯಾವಾಗ ನೋಡಿದರೂ ಅಲ್ಲಿ ಕೂಡ ರೈಲ್ವೆ ಗೇಟ್ ಬೀಳುತ್ತೆ. ಅಲ್ಲಿ ಈಗ ಒಂದು ಗೂಡ್ಸ್ ಟ್ರೈನ್ನ ಒಂದು ವಿಚಾರ ಇತ್ತು ಇಷ್ಟರವರೆಗೆ. ಅದೇ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ನಮ್ಮ ಏನು ಮ್ಯಾಂಗ್ಳೂರು ಸೆಂಟ್ರಲ್ನ ಪ್ಯಾಸೆಂಜರ್ ಟ್ರೈನ್ಗಳನ್ನು ಕ್ಲೀನ್ ಮಾಡಲಿಕ್ಕೆ ಅಲ್ಲಿ ಕೊಂಡೋಗ್ತಾ ಇದ್ದಾರೆ. ಅಲ್ಲಿನೂ ಕೂಡ ಒಂದು ಗಂಟೆಗೆ ಒಂದಷ್ಟು ಬಾರಿ ಅಲ್ಲಿ ರೈಲ್ವೆ ಗೇಟ್ ಬೀಳುತ್ತೆ. ಅಂದರೆ ಈ ಕೆಲಸ ಸುಗಮವಾಗಿ ನಡೆದು ಮುಂದಕ್ಕೆ ಹೋಗಬೇಕಾದ್ರೆ ಪಾಂಡೇಶ್ವರ ಮತ್ತೊಂದು ಸಮಸ್ಯೆ. ಅದಕ್ಕೆ ನಮ್ಮ ಈ ಹೋರಾಟದಲ್ಲಿ ಜಪ್ಪು ಮಾಕಾಳಿ ಪಡ್ಪಿನ ಅಂಡರ್ ಪಾಸ್ನ ಜೊತೆಗೆ ನಮಗೆ ಪಾಂಡೇಶ್ವರದಲ್ಲೂ ಕೂಡ ಮೇಲ್ಸೇತುವೆಯನ್ನು ರಚನೆ ಮಾಡಬೇಕು, ರೈಲ್ವೆ ಮೇಲ್ಸೇತುವೆ ಆಗಬೇಕು. ಅದರ ಕಾರ್ಯವನ್ನು ಕೂಡ ಕೂಡಲೇ ಆ ಕೆಲಸವನ್ನು ಹಿಡಿಬೇಕು. ಯಾಕಂದರೆ ಇದು ಆದ ನಂತರ ಇದಕ್ಕೆ ಎಷ್ಟು ವರ್ಷ ಕಳೆಯುತ್ತೋ ಗೊತ್ತಿಲ್ಲ. ಈಗಾಗಲೇ 3 ವರ್ಷ ಕಳೆದಿದೆ, ಇನ್ನು ವರ್ಷ ಎಷ್ಟು ಹೋಗ್ತದೆ ಗೊತ್ತಿಲ್ಲ. ಮುಂಬರುವ ದಿನಗಳಲ್ಲಿ ಪಾಂಡೇಶ್ವರದಲ್ಲಿ ಮತ್ತೂ ಒಂದಷ್ಟು ಹೋದರೆ ಅಂತೂ ಈ ಊರಿನ ಜನ ಅಂತೂ ಖಂಡಿತವಾಗೂ ತೀವ್ರ ಸಂಕಷ್ಟವನ್ನು ಅನುಭವಿಸ್ತಾರೆ. ಆದ್ದರಿಂದ ಆದಷ್ಟು ಬೇಗದಲ್ಲಿ ಈ ಎರಡು ಕೆಲಸಗಳನ್ನು ಮಾಡಬೇಕಂತೇಳಿ ಎಲ್ಲರೂ ಒಟ್ಟು ಸೇರಿ, ಇಲ್ಲಿ ಯಾವುದೇ ಬೇರೆ ಬೇರೆ ಸಂಘಟನೆ ಮತ್ತು ಯಾವುದೂ ಇಲ್ಲ, ಎಲ್ಲರೂ ಒಟ್ಟು ಸೇರಿ ಸಾರ್ವಜನಿಕರ ಸಹಕಾರದೊಂದಿಗೆ ಈ ಹೋರಾಟ ಇವತ್ತು ನಡೀತಾ ಇದೆ.